ಇಲ್ಲಿ ಮನೆಯ ದಿನಸಿಗಳನ್ನು ಪಡೆಯಲು ಹೊಸ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ವಾರದ ಮೊದಲ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಒಂಥರ ಡಿಫಿಕಲ್ಟ್ ಆಗಿದೆ ಗುರು. ಈ ಒಂದು ಸೋಮವಾರ ಫುಲ್ ಫ್ರೆಶ್ ಆಗಿ ಸ್ಟಾರ್ಟ್ ಆಗಿದೆ. ದಿನಸಿಗಳು ಪಡಿಬೇಕಲ್ಲ, ಹೋದ ಸರ್ತಿ ಆದರೂ ನಾಮ ಹಾಕ್ಕೊಂಡಿದ್ರು. ಎಪ್ಪತ್ತು ಕೆ ಜಿ ಬದಲು ಎಪ್ಪತ್ತೊಂದು ಕೆ ಜಿ ತೊಗೊಂಡು ಅದ್ರಲ್ಲಿ ಒಂದು ಕೆ ಜಿ ತೆಗೆದು ಮನೆಗೆ ಉಪಯುಕ್ತವಾದ ಅಕ್ಕಿನ ಕರೆಕ್ಟಾಗಿ ತೊಗೊಂಡಿರಲಿಲ್ಲ ಇವರು. ಬಟ್ ಇವಾಗ ಇಲ್ಲಿ ಇವರೆಲ್ಲ ಒಂದು ಸೈಡ್ ಕೂತಿದ್ದಾರೆ. ಅಲ್ಲಿ ಆಟ ಆಡೋಕ್ಕೆ ಹೋಗಿರೋರು ಮೈಕಲ್ಲು, ವಿನಯ್ ಮತ್ತು ಕಾರ್ತಿಕ್ ಅವರು ಮೂರು ಜನ ಹೋಗಿದ್ದಾರೆ. ಸ್ಟ್ರಾಂಗ್ ಇರೋರು ಹೋಗಿದ್ದಾರೆ. ಯಾವುದಾದ್ರೂ ಚೆನ್ನಾಗಿ ಫಿಸಿಕಲ್ ಆಗಿ ಇರ್ಬೋದು, ಅಂದರೆ ಯಾವುದಾದ್ರೂ ಹಾರ್ಡ್ ಟಾಸ್ಕೇ ಇರುತ್ತೆ, ಅದಕ್ಕೆ ಅವ್ರು ಹೋಗಿದ್ದಾರೆ. ಟಾಸ್ಕ್ ಅಂದರೆ ಒಂಥರ ನಿಮ್ಗೆ ಗೊತ್ತಲ್ಲ, ಹೋದ ಸರ್ತಿ ಇತ್ತಲ್ಲ ಅದೇ ರೀತಿಯಾಗಿ ಊಹೆಯಲ್ಲಿ ಏನಾದರೂ ಒಂದು ಮೈಂಡ್ ಗೇಮು ಇರ್ಬೋದು, ಹೇಳೋಕ್ಕಾಗಲ್ಲ. ಹೋದ ಸರ್ತಿ ಬಜಾರ್ ಮಾಡೋಕ್ಕೋಗಿ ಎಲ್ಲ ಎಡವಟ್ಟು ಮಾಡ್ಕೊಂಡಿದ್ರು. ಇಲ್ಲಿ ಒಂದು ಕಡೆ ಸಂಗೀತ ಅವರು, ಆಮೇಲೆ ಪ್ರತಾಪ್ ಅವರು, ಆಮೇಲೆ ಇವರೆಲ್ಲರೂ ಕೂತಿದ್ದಾರೆ. ವರ್ತೂರ್ ಸಂತೋಷ್ ಅವರು, ಮೈಕಲ್ ಅವರು, ವಿನಯ್ ಅವರು, ಕಾರ್ತಿಕ್ ಅವರು ನಾಲ್ಕು ಜನ ಅಲ್ಲಿ ಆಡೋಕ್ಕೆ ಹೋಗಿದ್ದಾರೆ. ಉಳಿದವರೆಲ್ಲ ಐದು ಜನ ಇಲ್ಲಿ ಕೂತ್ಕೊಂಡಿದ್ದಾರೆ. ಇನ್ನು ಏನೇನು ನಡೀತಾಯಿದೆ ಅಂದರೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಏ ಅದನ್ನು ಮಾಡು ಕಾರ್ತಿಕ್, ಅದು ಕರೆಕ್ಟಲ್ಲ, ಇದು ಕರೆಕ್ಟಲ್ಲ ಅಂತ ಜೋರು ಜೋರಾಗಿ ಇಲ್ಲಿ ವಿನಯ್ ಅದು ಮಾಡು, ಮೈಕಲ್ ಅದಲ್ಲ, ಕಾರ್ತಿಕ್ ಇದಲ್ಲ ಅಂತ ಎಲ್ಲ ಕಿರ್ಚಾಡ್ತಾ ಇದ್ದಾರೆ. ಫುಲ್ ಶಾಕಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಟಿ ವಿಯಲ್ಲೂ ಕುತ್ಕೊಂಡು ನೋಡ್ತಾ ಇದ್ದಾರೆ, ಹೊರಗಡೆಯಿಂದ ಗ್ಲಾಸಲ್ಲೂ ಸಣ್ಣ ಚಿಕ್ಕದಾಗಿ ಕಾಣ್ತೈತೆ. ಆಮೇಲೆ ಇವರು ಮೇನಾಗಿ ಟಿ ವಿಯಲ್ಲಿ ಕುತ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ. ಇವರು ಟೆನ್ಷನಲ್ಲಿ ಏನೇನು ಮಾಡ್ತಿರ್ಬೋದು ಅಂತ ಸ್ವಲ್ಪ ಗ್ಲಾಸಲ್ಲಿ ಹತ್ತಿರದಿಂದ ಹೋಗಿ ನೋಡ್ತಾ ಇದ್ದಾರೆ. ಟಿ ವಿಯಲ್ಲೂ ಕಾಣ್ತಾ ಇದೆ, ಅಂದ್ರೂ ಗ್ಲಾಸಲ್ಲಿ ನೋಡೋಕ್ಕೆ ಇಲ್ಲಿ ತುಕಾಲಿ ಅವರು ಎದ್ದು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನೋ ಒಂದು ಈ ಸರ್ತಿ ದಿನಸಿನ ಪಡಿತಾರ ಅಥವಾ ಇಲ್ವಾ, ಏನು ಕತೆ ಅಂತ ಗೊತ್ತಿಲ್ಲ. ಲಕ್ಸರಿ ಬಜೆಟ್ ಅಂತೂ ಇವರು ಹಣೆ ಬರದಲ್ಲಿ ಇಲ್ಲ, ಕರೆಕ್ಟಾಗಿ ಸಿಗೋದಿಲ್ಲ, ಯಾವ ವಾರನೂ ಕರೆಕ್ಟಾಗಿ ತೊಗೊಳೋದಿಲ್ಲ ಇವರು. ಬಟ್ ಈ ವಾರ ಇದನ್ನು ನೋಡಬೇಕು, ದಿನಸಿ ಆದರೂ ಕರೆಕ್ಟಾಗಿ ತೊಗೋತಾರ ಅಂತ ಅದೇ ನಡೀತಿರೋ ಟಾಸ್ಕು. ಇನ್ನು ಹೊಸ ಹೊಸ್ಕ ಇವಾಗ ನೋಡಿ ಹೆವಿ ಅಂದರೆ ಹೆವಿ ಟೈಟಾಗಿ ಸ್ಟ್ರಾಂಗ್ ಉಲ್ಟಾ ಪಲ್ಟಾ ಮಾಡಿ ಟೀಮ್ಗಳನ್ನು ಮಾಡ್ತಾರೆ. ನೋಡ್ಬೇಕು ಯಾವ ರೀತಿ ಅಂತ. ಈ ದಿನಸಿ ಪಡೆಯೋದ್ರಲ್ಲಾದರೂ ಸಕ್ಸಸ್ ಆಗಬೇಕು ಇವರು. ಕರೆಕ್ಟಾಗಿ ದಿನಸಿ ಆದರೂ ತೊಗೊಂಡು ಊಟ ಮಾಡ್ಬೇಕಂತ ಹೇಳ್ಬೋದು. ಇಲ್ಲ ಉಪವಾಸ ಸಾಯ್ತಾರೆ ಎಲ್ಲರೂ ಸೇರಿಕೊಂಡು. ನೋಡಬೇಕು ರಿಸಲ್ಟ್ ಏನು ಬರುವಂತ ವೀಡಿಯೋ ಮಾಡಿ ಹೇಳ್ತೀನಿ ಏನು.